ನಮಸ್ಕಾರ ಎಲ್ರಿಗೂ, ಕ್ರಿಕ್ಪೀಡಿಯಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಸಿ ಎಸ್ ಕೆ ಹಾಗೂ ಆರ್ ಸಿ ಆರ್ ಸಿ ಬಿಗೆ ಸಂಬಂಧಪಟ್ಟಂತಹ ಕೆಲವಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳು ಬಂದಿದೆ. ಸೊ ನಾನು ಈ ವಿಡಿಯೋದಲ್ಲೇ ತಿಳಿಸ್ತೀನಿ. ಸೊ ಅಪ್ಡೇಟ್ ನಂಬರ್ ಒನ್ ಏನಂದರೆ, Chennai super kings ಟೀಮಿನ ಹೋಮ್ ಮ್ಯಾಚಸ್ಸಿನ ಟಿಕೆಟ್ಸ್ ಎಲ್ಲ ಪೇ ಟಿ ಎಮ್ ಇನ್ಸೈಡರಲ್ಲೇ ಅವೈಲೇಬಲ್ ಇದೆ. ಸೊ ಮತ್ತು ಯಾವುದೇ ಆಫ್ಲೈನ್ ಟಿಕೆಟ್ಸ್ ಅವೈಲೇಬಲ್ ಇಲ್ಲ. ಸೊ ಇನ್ ಕೇಸ್ ನಿಮಗೆ ಟಿಕೆಟ್ಸ್ ಬುಕ್ ಮಾಡಬೇಕಾದ್ರೆ, ಚೆನ್ನೈ ಹೋಮ್ ಮ್ಯಾಚಸ್ಸಿನ ಟಿಕೆಟ್ಸ್ ಬುಕ್ ಮಾಡಬೇಕಾದ್ರೆ ನೀವು ಪೇ ಟಿ ಎಮ್ ಇನ್ ಇನ್ಸೈಡರಲ್ಲೇ ನೀವು ಟಿಕೆಟ್ ಬುಕ್ ಮಾಡ್ಬೋದು. ಮತ್ತು ಯಾವುದೇ ಕಾರಣಕ್ಕೂ ಆಫ್ಲೈನ್ ಟಿಕೆಟ್ಸ್ ಅವೈಲೇಬಲ್ ಇರುವುದಿಲ್ಲ. ಸೊ ಇದೊಂದು ಅಪ್ಡೇಟ್ ಆಗಿದೆ. ಸೊ ಇನ್ನೊಂದು ಅಪ್ಡೇಟ್ ಏನಂದರೆ, ನೀವೆಲ್ಲ ಕೇಳಿರ್ಬೋದು, R C B home matches ಎಲ್ಲ ಬೇರೆ ಕ ಬೇರೆ ವೆನ್ಯೂಗೆ ಶಿಫ್ಟ್ ಆಗ್ತದೆ, ಆ ಥರ ಎಲ್ಲ ನ್ಯೂಸ್ ನೀವು ಕೇಳಿರ್ಬೋದು ನಿನ್ನೆ. ಸೊ ಈಗ ಒಂದು ಕನ್ಫರ್ಮೇಷನ್ ಅಪ್ಡೇಟ್ ಬಂದಿದೆ. ಏನಂದರೆ, ಆರ್ ಸಿ ಬಿಯ ಎಲ್ಲ ಹೋಮ್ ಮ್ಯಾಚಸ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೇ ನಡೀತದೆ. ಸೊ ಅದು ಫೇಕ್ ನ್ಯೂಸ್ ಅಂತ ಇಲ್ಲಿಯವರು ಹಾಕಿದ್ದಾರೆ. So R C B fans ಏನು ಭಯ ಪಡಬೇಕಂತೇಳಿಲ್ಲ, ಎಲ್ಲ ಹೋಮ್ ಮ್ಯಾಚಸ್ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೇ ಕಂಡಕ್ಟ್ ಆಗ್ತದೆ. ಸೊ ಅದು ಫೇಕ್ ನ್ಯೂಸ್ ಆಗಿತ್ತು. ನೋಡಿ, news circulating R C B home games to be shifted due to scarcity of water is totally false ಮತ್ತು all the matches will be going to happen in Chinnaswamy Stadium. So ಅದು ಫೇಕ್ ನ್ಯೂಸ್. ಸೊ ನಿನ್ನೆ ನೀವು ಆ ಥರ ನ್ಯೂಸ್ ನೋಡಿರ್ಬೋದು, ಅದು ಫೇಕ್ ನ್ಯೂಸ್ ಅಂತ ಈಗ ಗೊತ್ತಾಗಿದೆ. ಸೊ ಕನ್ಫರ್ಮ್ ಅಪ್ಡೇಟ್ ಏನಂದರೆ, R C B home matches ಎಲ್ಲ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಸೊ ನಡೀತದೆ. ಸೊ ಇದಿಷ್ಟು ಇವತ್ತಿನ ಅಪ್ಡೇಟ್ ಆಗಿದೆ. ಸೊ ಈ ಥರದ ಕ್ರಿಕೆಟ್ ಅಪ್ಸ್ ಅಪ್ಡೇಟ್ಸಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ನೋಟಿಫಿಕೇಷನ್ಸ್ ನೋಟಿಫಿಕೇಷನ್ಸಿಗಾಗಿ. So thank you for watching.